ಶ್ರೀ ಕ್ಷೇತ್ರ ಗುಡ್ನಾಪುರ ಶ್ರೀ ಬಂಗಾರೇಶ್ವರ ದೇವಸ್ಥಾನಕ್ಕೆ, ಸಿರ್ಸಿ, ಉತ್ತರ ಕನ್ನಡ ಜಿಲ್ಲೆ. ಶ್ರೀ ಕ್ಷೇತ್ರ ಗುಡ್ನಾಪುರ ಬಂಗಾರೇಶ್ವರ ದೇವಸ್ಥಾನ.
ಬಂಗಾರೇ.
ಗುಡ್ನಾಪುರ ಕೆರೆ ನೋಡಿ ಹೇಗಿದೆ. ಮಳೆಗಾಲದಲ್ಲಿ ತುಂಬ ನೀರು ತುಂಬಿದೆ ಗುಡ್ನಾಪುರ ಕೆರೆ. ವಿಶಾಲವಾದ ಕೆರೆ. ಈ ಸಲ ಮುಂಗಾರು ತುಂಬ ಚೆನ್ನಾಗಿ ಬಂದಿದೆ. ಅದರಿಂದ ಸಿರ್ಸಿ ಸಮೀಪ ಇದು ಗುಡ್ನಾಪುರ ಕೆರೆ ತುಂಬಿ ಹರಿತಾ ಇದೆ. ಸುತ್ತ ನಿಮಗೆ ಹಸಿರಿನ ಬೆಟ್ಟಗಳು ಕಾಣ್ತಾ ಇದೆ, ಮಧ್ಯ ಗುಡ್ನಾಪುರ ಕೆರೆ. ಇದು ಬನವಾಸಿ ಹತ್ರ ಬರುತ್ತೆ, ಸಿರ್ಸಿ ಬನವಾಸಿ ಹತ್ರ ಗುಡ್ನಾಪುರ. ಗುಡ್ನಾಪುರ ಕೆರೆ ಈ ಸಲ ಮುಂಗಾರು ಭರ್ಜರಿಯಾಗಿ ಬಂದಿರೋದ್ರಿಂದ ಎಲ್ಲ ಕೆರೆಗಳು, ನದಿಗಳು, ಡ್ಯಾಮ್ಗಳೆಲ್ಲ ತುಂಬಿ ಹರಿತಾ ಇದೆ. ಇದು ಗುಡ್ನಾಪುರ ಕೆರೆ ಒಂದು ದೃಶ್ಯ ಇದು. ನೋಡಿ ಫ್ರೆಂಡ್ಸ್, ಇದು ಬಂಗಾರೇಶ್ವರ ದೇವಸ್ಥಾನ. ಇದು ಗುಡ್ನಾಪುರ, ಉತ್ತರ ಕನ್ನಡ ಜಿಲ್ಲೆ ಶಿರಸಿ. ಇದು ಅದು ಬನವಾಸಿ ಸಮೀಪ ಬರುತ್ತೆ. ಬನವಾಸಿ ಅಂದರೆ ಗೊತ್ತಲ್ಲ ನಿಮಗೆ, ಕದಂಬರ ರಾಜಧಾನಿ, ಕನ್ನಡದ ಪ್ರಥಮ ಡೈನೆಸ್ಟಿ ಸಾಮ್ರಾಜ್ಯ ಇದು ಕದಂಬರದ ಡೈನೆಸ್ಟಿ. ಗುಡ್ನಾಪುರದ ಒಂದು ಬಂಗಾರೇಶ್ವರ ದೇವಸ್ಥಾನ. ಈ ಸಲ ನೋಡಿ ಮಳೆ ಬಂದು ಇಡೀ ಬಂಗಾರೇಶ್ವರ ದೇವಸ್ಥಾನನೇ ಮುಳುಗಡೆ ಆಗಿದೆ ನೀರಲ್ಲಿ. ನೋಡಿ, ಇದು ದೇವಸ್ಥಾನದ ಒಂದು ದೃಶ್ಯ ತೋರಿಸ್ತದೆ. ಇದು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಸಮೀಪ ಬರುತ್ತೆ ಇದು ದೇವಸ್ಥಾನ. ಉತ್ತರ ಕನ್ನಡ ಜಿಲ್ಲೆ ಈ ಸಲ ಅಬ್ಬರವಾಗಿ ಮಳೆ ಬಂದಿದೆ. ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯ ಸಮೀಪ ಇರುವುದು ಇದು ತಾಲೂಕು ಗುಡ್ನಾಪುರ ಗ್ರಾಮದ ಸುಮಾರು 1900 ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ ಇದು. ಇದು ನೋಡಿ, ಇದು ಬಂಗಾರಪ್ಪ ರಾಮ ನಾಯಕ್ ಅಂತ ಬರುತ್ತೆ, ಜಾತ್ರಾ ಸಂಸ್ಥಾಪಕರು. ಇದು ಬಂಗಾರೇಶ್ವರ ದೇವಸ್ಥಾನ, 1900 ಹಳೆಯ ದೇವಸ್ಥಾನ ಗುಡ್ನಾಪುರದ. ನೋಡಿ, ಬಂಗಾರೇಶ್ವರ ಟೆಂಪಲ್ ಇದು, ಶಿವನ ಟೆಂಪಲು. ಇದು ಸಂಪೂರ್ಣ ಮುಳುಗಡೆಯಾಗಿದೆ. 1900 ಹಳೆಯದು ಬಂಗಾರೇಶ್ವರ ದೇವಸ್ಥಾನ. ನೋಡಿ, ಸುಮಾರು 164 ಎಕರೆ ವಿಸ್ತೀರ್ಣದ ಐತಿಹಾಸಿಕ ಈ ಕೆರೆಯಲ್ಲಿ ದೇವಸ್ಥಾನ ಇದೆ. 164 ಎಕರೆ ಐತಿಹಾಸಿಕ ಅಪ್ಪ ಅಂದರೆ ಎಲ್ಲರಿಗೂ ಪರಿಚಯ. ಇದೇ ನಾಡಿನ ಒಂದು ಹೆಸರಾಂತ ರಾಜಕಾರಣಿ ಬಂಗಾರಪ್ಪ ಅವರು ಒಂದು ಹೆಸರು ಇದು ಬಂಗಾರೇಶ್ವರ ಟೆಂಪಲ್. ನೋಡಿ, ಸಂಪೂರ್ಣ ಮುಳುಗಡೆ ಆಗಿದೆ ಇದು. ಈ ದೇವಸ್ಥಾನದ ಒಂದು ವಿಶೇಷ ಅಂದರೆ ಸಂತಾನ ಇಲ್ಲದವರಿಗೆ ಹರಕೆ ಹೊತ್ತರೆ ಸಂತಾನ ಭಾಗ್ಯ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಇದು ಗುಡ್ನಾಪುರ ಬಂಗಾರೇಶ್ವರ ದೇವಸ್ಥಾನ ನೋಡಿ, ಸಂಪೂರ್ಣ ಒಂದು ಶಿವನ ಚಿತ್ರ ಕಾಣ್ತಾ ಇದೆ ಇಲ್ಲಿ ನೋಡಿ. ಈ ದೇವಸ್ಥಾನ ಸಂಪೂರ್ಣ ಮುಳುಗಡೆ ಆಗಿದೆ. ಇದು ಬಂಗಾರೇಶ್ವರ ಈ ದೇವಸ್ಥಾನ ಮುಳುಗಡೆ ಆಗಿ ಕೆರೆ ತುಂಬ ನೀರು ಬಂದಿದೆ ನೋಡಿ. ಎಲ್ಲ ನೀರು ತುಂಬ ಕೂಲ್ ಆಗಿದೆ, ಕೋಲ್ಡ್ ಇದೆ ನೀರು. ಈ ಸಲ ಮಳೆ ಬಂದು ಬಂಗಾರೇಶ್ವರ ಟೆಂಪಲೇ ಮುಳುಗಡೆ ಹೋಗಿದೆ. ಇದು ಗುಡ್ನಾಪುರ ಬನವಾಸಿ ಹತ್ರ, ಕನ್ನಡ ಸಾಮ್ರಾಜ್ಯ ಬನವಾಸಿಯ ಕದಂಬರೊಂದಿಗೆ ಬನವಾಸಿ ಹತ್ರ ಇದು ಗುಡ್ನಾಪುರದ ಬಂಗಾರೇಶ್ವರ ಟೆಂಪಲ್ ಇದೆ. ಟೆಂಪಲ್ ಫುಲ್ ಮುಳುಗಡೆ ಆಗಿದೆ. ಶಿವನ ಟೆಂಪಲ್ ನೀರಲ್ಲಿ, ದೇವಸ್ಥಾನ ಕೆರೆ ಒಳಗೆ ಇದೆ. ಒಂದು 3, 4, 64 ಎಕರೆ ಕೆರೆ ಪ್ರದೇಶ. ದೇವಸ್ಥಾನ ನೋಡಿ, ಬಂಗಾರೇಶ್ವರ ಸಭಾ ಮಂಟಪ ಅದು ಮುಳುಗಡೆ ಆಗಿದೆ. ಸಂಪೂರ್ಣ ದೇವಸ್ಥಾನನೇ ಮುಳುಗಡೆ ಆಗಿದೆ. ಎಲ್ಲ ಪರಿಸರ, ಕೆರೆ ಒಳಗೆ ದೇವಸ್ಥಾನ ಇದೆ. ಇಲ್ಲಿ ಸಂತಾನ ಭಾಗ್ಯ ಇಲ್ಲಾದರೆ ಇಲ್ಲಿ ಬಂದು ಹರಕೆ ಹೊತ್ತು ಸಂತಾನ ಆಗುತ್ತೆ. ಒಂದು ಹೆಸರಿದೆ, ಜಾತ್ರಾ ಸಂಸ್ಥಾಪಕರು ಶ್ರೀ ಫಕೀರಪ್ಪ ರಾಮ ನಾಯ್ಕ್ ಅಂತ ಗುಡ್ನಾಪುರ, ಅದು ಶಿರಸಿ ಹತ್ತಿರ ಬರುತ್ತೆ. ನೋಡಿ ಎಷ್ಟು ಹಸಿರಿಂದ ಕೂಡಿದೆ ಎಲ್ಲ ಅಡಿಕೆ ತೋಟಗಳಿವೆ, ತೆಂಗಿನ ತೋಟ, ಅಡಿಕೆ ತೋಟ. ಈ ಗುಡ್ನಾಪುರ ಬಂಗಾರೇಶ್ವರ ದೇವಸ್ಥಾನದ ಸಮೀಪದ ಪರಿಸರ ತುಂಬ ಹಸಿರಿಂದ ಕೂಡಿದೆ. ಇಲ್ಲಿ ನೋಡಿ, ಇದು ಬಂಗಾರೇಶ್ವರ ಟೆಂಪಲ್. ಇದೇ ನೋಡಿ ಗುಡ್ನಾಪುರ ಕೆರೆ. ಗುಡ್ನಾಪುರ ಕೆರೆ 164 ಎಕರೆ ವಿಶಾಲವಾದ ಕೆರೆ ಇದು. ನೋಡಿ ಕೆರೆ ನೋಡಿ, ಸುತ್ತಲೂ ಆದ ಒಂದು ಹಸಿರಿನ ಒಂದು ಇದಿದೆ, ಸುತ್ತಲೂ ಒಂದು ಹಸಿರಿನ ಒಂದು ದೃಶ್ಯ ಕಾಣುತ್ತೆ. ಅದರ ಮಧ್ಯನೇ ಕೆರೆ, ಗುಡ್ನಾಪುರ ಕೆರೆ ಇದೆ. ನಿಮಗೆ ಹಸಿರಿನ ಬಟ್ಟಲಲ್ಲಿ ನೀರು ತುಂಬಿದಂತೆ ಕಾಣ್ತಾ ಇದೆ ಗುಡ್ನಾಪುರ ಪ್ರದೇಶ. ಇದು ಬನವಾಸಿ ಹತ್ತಿರ ಬರುತ್ತೆ, ಶಿರಸಿ, ಉತ್ತರ ಕನ್ನಡ ಜಿಲ್ಲೆ ಶಿರಸಿ ಹತ್ತಿರ ಬನವಾಸಿ. ಗುಡ್ನಾಪುರದ ಬಂಗಾರೇಶ್ವರ ದೇವಸ್ಥಾನ ಈ ಕೆರೆಯೆಲ್ಲ ಮುಳುಗೋಗಿದೆ. ಈ ಸಲ ಮುಂಗಾರು ತುಂಬ ಚೆನ್ನಾಗಿ ಬಂದ್ರಿಂದ ಇಲ್ಲಿ ನೋಡಿ ದೇವಸ್ಥಾನದ ಗೋಪುರ ನೋಡಿ ಕಾಣ್ತಾ ಇದೆ, ಸಂಪೂರ್ಣ ಮುಳುಗಡೆ ಆಗ್ಬಿಟ್ಟಿದೆ. ಗುಡ್ನಾಪುರ ಕೆರೆ ತುಂಬಿದೆ, ಮೀನು ಹಿಡಿತಾ ಇದ್ದಾರೆ.
ಕೆರೆ ಬೇಟೆ, ಕೆರೆ ಬೇಟೆ. ಮೀನು ಸಿಗುತ್ತಾ ಸರ್? ಏನು ಮೀನು ಸಿಗುತ್ತೆ?
ಸಣ್ಣ ಬೊಂಬಾಯಿ ಕಟ್ಲ ಮರಿ.
ಹಾಂ.
ಬೊಂಬಾಯಿ ಕಟ್ಲ ಮರಿ.
ಇದು ಯಾವಾಗ ತುಂಬುತ್ತೆ? ಈ ಸಲ ತುಂಬಿದೆ ಇದು?
ಇಲ್ಲ, ವರ್ಷ ತುಂಬುತ್ತೆ.
ತುಂಬುತ್ತಾ?
ಹಾಂ, ದೇವಸ್ಥಾನ ಮುಳುಗ್ತದೆ, ದೇವ್ರು ಕಾಣಲ್ಲ ಈಗ.
ಅದು ದೇವಸ್ಥಾನನು? ಪ್ರತಿ ವರ್ಷ ಮಳೆಗಾಲದಲ್ಲಿ ಮುಳುಗುತ್ತಾ?
ಹಾಂ, ಪ್ರತಿ ವರ್ಷ ಮಳೆಗಾಲ ಮುಳುಗ.
ಈಗ ಕಾಣಲ್ಲ, ಈಗ ನೀರು ಕಡಿಮೆ ಆದಮೇಲೆ ಅವಾಗ ತುಂಬ ಜನ ಬರ್ತಾರಲ್ಲ.
ಕಡಿಮೆ ಆದ್ಮೇಲೆ ಕಾಣ್ತದೆ.
ಈಗ ಪೂಜೆ ನಡೆಯಲ್ವಾ
ಹಾಂ, ಬರೋ ಈಗ ಮ್ಯಾಲ ನಿಂತು ಪೂಜೆ ಮಾಡ್ತಾರೆ, ಅಲ್ಲಿ ಮ್ಯಾಲ ನಿಂತು ಪೂಜೆ ಮಾಡ್ತಾರೆ.
ಮೇಲೆ? ಶಿವನ್ ಟೆಂಪಲ್ ಅಲ್ಲ ಅದು?
ಹಾಂ ಹಾಂ, ಈಶ್ವರಲಿಂಗ.
ಶಿವಂದು, ಈಶ್ವರದು. ಈಶ್ವರಲಿಂಗ.
ಹಾಂ,
ಎಷ್ಟು ವರ್ಷ ತನಕ, ಎಷ್ಟು ಏಪ್ರಿಲ್ ತನಕ ಇರುತ್ತೆ ನೀರು ಕೆರೆಯಲ್ಲಿ?
ನೀರು ಈ ವರ್ಷ ಏಪ್ರಿಲ್ ಅಲ್ಲ, ಏಪ್ರಿಲ್ ಹೋಗ್ಲಿಲ್ಲ, ಇಲ್ಲಿಗೆ ಇತ್ತು.
ಹ್ಞೂ.
ಈ ವರ್ಷ ಭಾಳ ನೀರಿತ್ತು, ಅಂದ್ರೆ ಮಧ್ಯೆ ಮಧ್ಯೆ ಮಳೆ ಆಯ್ತಲ್ಲ ಸರ, ನೀರಿತ್ತು.
ಹಾಂ ಹಾಂ ಹಾಂ, ಹೌದು ಹೌದು.
ಹಂಗಾಗಿ ದೌಡ್ ಕೆರೆ ತುಂಬಿಡ್ತು, ಇಲ್ದ್ರೆ ದೌಡ್ ತುಂಬ್ತದಿಲ್ಲ.
ಹಾಂ ಹಾಂ ಹಾಂ, ಓಕೆ.
ಹಾಂ,
ಯಾವಾಗ ಬರ್ತೀರಾ ಮೀನು ಹಿಡಿಲಿಕ್ಕೆ ಇಲ್ಲಿ?
ಇದು ಟೆಂಡ್ರ್ ಆದ್ಮೇಲೆ ಬರಲ್ಲ. ಇದು ಟೆಂಡ್ರ್ ಈಗ ಮುಗ್ದೈತೆ, ಮೊನ್ನೆ ಮುಗ್ದೈತೆ, ಒಂದು ತಿಂಗಳ ಹಂಗೆ ಹಿಡಿಯಕ್ಕೆ ಬಿಡ್ತಾ.
ಎಂಥ ಮೀನು ಸಿಗುತ್ತೆ?
ಏ ಬೊಂಬೆ ಕಟ್ಲ, ಜಬ್ಬು, ಕೊರ್ಬಿ
ಹೌದಾ? ಇದು ಸಿಗ್ತಿದೆ ನಿಮಗೆ ಮೀನು?
ಇಲ್ಲ. ಈಗ ಬಂದೆ ಸರ್.
ಹೌದಾ? ಹಾಂ ಹಾಂ. ನಿಮ್ಮ ಹೆಸರು?
ರಮೇಶ್.
ಹೌದಾ? ಇಲ್ಲೇ ಇದೇ ಊರಾ ನಿಮ್ಮದು?
ಇದವರು.
ಈ ಕೆರೆದಂದರೆ ಕೃಷಿಗೆಲ್ಲ ಇದೇ ನೀರಾ? ಭತ್ತ ಗಿತ್ತ ಬೆಳಿಲಿಕ್ಕೆ?
ಹಾಂ, ಮತ್ತೆ ಹೌದು, ಇದೇ ನೀರು.
ಓಕೆ ಓಕೆ. ಎಷ್ಟು ಎಷ್ಟು ಏರಿಯಾ ಇದೆ ಕೆರೆ? ಎಷ್ಟು ಎಕರೆ ಇದೆ ಇದು ಒಂದು ಅಂದಾಜು?
ಇದು 500 ಚಿಲ್ಲರೆ ಆಗ್ತದೆ ಸರ್.
500 ಚಿಲ್ಲರೆ.
ಆ ಕಡೆ ಹತ್ತಕ್ಕೆ ಹೋಯ್ತು.
ಓ, ಅಲ್ಲಿ ತನಕ ಹೋಗುತ್ತಾ?
ಹಾಂ, ಆ ಕಡೆಯಿಂದ ಹಂಗೆ
ಹಾಂ ಹಾಂ ಹಾಂ
ಕಡೆಯಿಂದ ಕೋಡಿಯಲ್ಲಿ ಹೋಗ್ತೈತಲ್ರಿ ಸರ, ಅದು ಹೊಳೆಗೆ ಹೋಗ್ತೈತೆ.
ಹಾಂ ಹಾಂ ಹಾಂ.
ಇಲ್ಲಿ ನೀರು ಜಾಸ್ತಿ ಆಯ್ತಲ್ಲ, ಆದ್ರೆ ಅಲ್ಲಿ ಮ್ಯಾಲಿನ ಕೆರೆ ಗದ್ದೆನೆಲ್ಲ ರೆಡಿ ಮಾಡ್ಲಿಕ್ಕೆ ನೀರು ಇರೋದಕ್ಕೆ ಆ ತುಕ್ಕು ಇರ್ತೈತಿ.
ಹೌದೌದು.
ಆ ತುಬ್ಬಿನ ನೀರು ಹೋಗೋದು ಹೊಳೆಗೆ ಸರ್.
ಓಕೆ. ಇದು ಬಂಗಾರೇಶ್ವರ ದೇವಸ್ಥಾನದ ಏನು ವಿಶೇಷ, ಏನು ಮಹಿಮೆ ಏನದು, ಎಷ್ಟು ಹಳೇದು?
ಅಂದ್ರೆ ಭಾಳ ಜನ ಎಲ್ಲ ಅದು ಇದು ಕಟ್ಕೊತಾರಲ್ಲ ಸರ್.
ಓಕೆ.
ಇದಕ್ಕಂತೂ ಒಂದು ಕನಿಷ್ಠ ಒಂದು ಈ ವರ್ಷ ಒಂದು 7-8 ಸಾವಿರ ಕುರಿ ಆಯ್ತು ಈ ಭೂತಪ್ಪ.
ಎಲ್ಲಿ? ಭೂತಕ್ಕ? 7-8 ಸಾವಿರ ಭೂತ ದೇವರಿಗ?
ಹಾಂ, ಭೂತಪ್ಪ ಇದಕ್ಕೆ ಬಾ ಎಲ್ಲ ಕೆಲವು ಹರಕೆ ಮಾಡ್ಕೊಂತಾರೆ. ಈ ಮಕ್ಕಳು ಪಕ್ಕಳು ಹುಟ್ಟುತ್ತಾ ಹೋದ್ರೆ ಅಲ್ಲಿ ಬಂಗಾರೇಶ್ವರ
ಹಾಂ ಹಾಂ. ಸಂತಾನ ಭಾಗ್ಯ ಅಂತ ಅಲ್ಲಿ
ದೇವಸ್ಥಾನದಾಗ ತಲೆ ಎಲ್ಲ ದಕ್ಷಿಣ ಜವಳ ಮಾಡ್ಕೊಂಡ್ ಬರ್ತೇವೆ ಅಂತ ಕುರಿ ತೆಗೆದು.
ಸಂತಾನ ಭಾಗ್ಯ ಬರುತ್ತೆ, ಮಕ್ಕಳು ಆಗಿದ್ದಾರೆ ಹರಕೆ.
ಹಾಂ, ಅದು ಆಗಿದೆ ಆಗಿದೆ.
ಹಾಂ.